ಖರ್ಚು ಮಾಡ್ತಾ ಇದ್ದೀರಿ I C D S ಯೋಜನೆ. ಮತ್ತೆ ಎಲ್ ಕೆ ಜಿ ಯು ಕೆ ಜಿಗೆ ಸುಮಾರು ಏಳು ಕೋಟಿ ಹಣವನ್ನ ಹೈದರಾಬಾದ್ ಕರ್ನಾಟಕಕ್ಕೆ ಇವತ್ತು ಖರ್ಚು ಮಾಡಂತ ಹೇಳಿದ್ರು. ಯಾಕೆ ಈ ದ್ವಂದ್ವ ನಿಮ್ದು? ಅದಕ್ಕೋಸ್ಕರವಾಗಿ L K G U K ಜಿಯನ್ನ ಪ್ರಾಥಮಿಕ ಶಾಲೆಯಲ್ಲಿ ತಾರಿ ಪ್ರಾರಂಭ ಮಾಡಬಾರ್ದು. ಅದು ಪ್ರಾರಂಭ ಮಾಡಬೇಕು ಅನ್ನೋದಾದ್ರೆ ಅಂಗನವಾಡಿ ಕೇಂದ್ರಕ್ಕೇನೆ L K G U K G. ಇವರು ಕೂಡ ಈಗ already S L C, P U C, degree ಓದಿರುವಂಥವ್ರು ಅಂಗನವಾಡಿ ಕೇಂದ್ರದವರು. ಇವ್ರನ್ನೇ ಫಸ್ಟ್ ಟೀಚರ್ ಅಂತ ನೇಮಕ. ಮೊದಲೇ ಮಾತು, ಪ್ರಾಥಮಿಕ ಶಾಲೆಯಲ್ಲಿ ಯಾವುದೇ ಕಾರಣಕ್ಕೂ ಎಲ್ ಕೆ ಜಿ ಯು ಕೆ ಜಿಯನ್ನ ಪ್ರಾರಂಭ ಮಾಡಬಾರ್ದು. ಹಂಗೆ ಪ್ರಾರಂಭ ಮಾಡ್ತೀವಿ ಅನ್ನೋದಾದ್ರೆ ಅಂಗನವಾಡಿಯಲ್ಲಿ ಪ್ರಾರಂಭ, ಅಂಗನವಾಡಿಯಲ್ಲಿ ಪ್ರಾರಂಭ ಮಾಡ್ರಿ. ಕಾರ್ಯಕರ್ತೆಯರನ್ನ ಶಿಕ್ಷಕರಂತ ಪರಿಗಣಿಸಿ. ಇದು ನಮ್ಮ ಬೇಡಿಕೆ. ಈ ಬೇಡಿಕೆ ಇಟ್ಕೊಂಡು ಇವತ್ತು ಕಲ್ಯಾಣ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆಯಾ ಶಾಸಕರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಅದರ ಭಾಗವಾಗಿ.
ಎಲ್ಲರಿಗೂ ನಮಸ್ಕಾರ. ಗೌಡ್ರು ಎಮ್ ಎಲ್ ಎ ಸಾಹೇಬ್ರು.